ಅರೆ ಅರೆ ತಮ್ಮ, ಓಂ ಶಾಂತಿ. ತಮ್ಮ, ಬಾಬಾ ಹೇಳ್ತಾ ಇದ್ದಾರೆ, ತಂದೆ, ಶಿಕ್ಷಕ ಮತ್ತು ಸದ್ಗುರು ಈ ಮೂರು ಶಬ್ದಗಳನ್ನು ನೆನಪು ಮಾಡಬೇಕು. ಇದರಿಂದ ಅನೇಕ ವಿಶೇಷತೆಗಳು ಬಂದು ಬಿಡುತ್ತಂತೆ ತಮ್ಮ. ದುಃಖದಲ್ಲಿದ್ದಾಗ ಕರೆಯದೆ ಹೋಗಬೇಕು, ಸಂತೋಷಕ್ಕೆ ಕರೆದರೆ ಮಾತ್ರ ಹೋಗಬೇಕು, ಕಷ್ಟಕ್ಕೆ ಕೇಳದೆ ಕೊಡಬೇಕು, ಇಷ್ಟ ಕೇಳಿದರಷ್ಟೇ ಕೊಡಬೇಕು. ಇದೆ ಎಂದು ತೋರಿಸಬಾರದು, ಇಲ್ಲವೆಂದು ಸಾರಲೂಬಾರದು.
ಅಣ್ಣ, ಬಾಬಾ ಹೇಳ್ತಾರೆ, ಯಾರು ಪ್ರತಿ ಹೆಜ್ಜೆಯನ್ನ ಸರ್ವಿಸ್ನಲ್ಲಿ ಮುಂದಿಡುತ್ತಾ ಹೋಗ್ತಾರೆ ಅವರೇ ಪದಮ ಪದಮ ಸಂಪಾದನೆಯನ್ನ ಜಮಾ ಮಾಡಿಕೊಳ್ತಾರೆ. ಒಂದು ವೇಳೆ ತಂದೆಯ ಸೇವೆಯಲ್ಲಿ ಹೆಜ್ಜೆಯನ್ನಿಡುವುದಿಲ್ಲ ಎಂದರೆ ಪದಮಗಳು ಹೇಗೆ ಪಡೆಯುತ್ತೀರಿ? ಸೇವೆಯೇ ಹೆಜ್ಜೆಯಲ್ಲಿ ಪದಮದಷ್ಟು ಕೊಡುತ್ತೆ. ಇದರಿಂದಲೇ ಪದಮ ಪದಿಗಳಾಗುತ್ತೀರಿ. ಅಣ್ಣ, ಬಾಬಾ ಇನ್ನೊಂದು ಪ್ರಶ್ನೆಗೆ ಹೇಳ್ತಿದ್ದಾರೆ, ಯಾವ ರಹಸ್ಯವನ್ನ ಅರಿತುಕೊಳ್ಳೋದ್ರಿಂದ ನಾವು ಮಕ್ಕಳು ಎಲ್ಲರ ಕಲ್ಯಾಣಕಾರಿಯಾಗ್ತೀವಿ ಗೊತ್ತಾ? ತಂದೆಯು ನಾವು ಮಕ್ಕಳಿಗೆ ಈ ರಹಸ್ಯವನ್ನ ತಿಳಿಸ್ತಾರೆ. ಎಲ್ಲರಿಗೂ ಇದೊಂದೇ ಅಂಗಡಿಯಾಗಿದೆ, ಎಲ್ಲರೂ ಇಲ್ಲಿಯೇ ಬರಬೇಕು. ಇದು ಬಹಳ ಗುಹ್ಯ ರಹಸ್ಯವಾಗಿದೆ. ಈ ರಹಸ್ಯವನ್ನ ಅರಿತುಕೊಳ್ಳುವಂತಹ ಮಕ್ಕಳೇ ಎಲ್ಲರ ಕಲ್ಯಾಣಕಾರಿಯಾಗ್ತಾರೆ. ಓಂ ಶಾಂತಿ. ಆತ್ಮಿಕ ತಂದೆಯ ಆತ್ಮಿಕ ಮಕ್ಕಳು, ಇದನ್ನಂತೂ ಪ್ರತಿಯೊಬ್ಬರೂ ತಿಳಿದುಕೊಂಡಿರುತ್ತೀರಿ. ತಂದೆಯು ನಮ್ಮ ತಂದೆಯೂ ಆಗಿದ್ದಾರೆ, ಶಿಕ್ಷಕನೂ ಆಗಿದ್ದಾರೆ ಮತ್ತು ಸದ್ಗುರುವೂ ಆಗಿದ್ದಾರೆ. ಮಕ್ಕಳಿಗೆ ಗೊತ್ತಿದೆ, ಗೊತ್ತಿದ್ದರೂ ಸಹ ಪದೇ ಪದೇ ಮರೆತು ಹೋಗ್ತಾರೆ. ಇಲ್ಲಿ ಯಾರು ಕುಳಿತಿದ್ದೀರೋ ಅವರಂತೂ ತಿಳಿದುಕೊಂಡಿರುತ್ತೀರಲ್ಲವೇ, ಆದರೆ ಮರೆತು ಹೋಗುತ್ತೀರಿ.
ತಂದೆಯು ನಮಗೆ ತಂದೆಯೂ ಆಗಿದ್ದಾರೆ, ಶಿಕ್ಷಣವನ್ನು ಕೊಡುತ್ತಾರೆ, ಆಸ್ತಿಯನ್ನು ಕೊಡುತ್ತಾರೆ, ಪವಿತ್ರರನ್ನಾಗಿಯೂ ಮಾಡುತ್ತಾರೆ. ಏಕೆಂದರೆ ಪತಿತ ಪಾವನ ತಂದೆಯಾಗಿದ್ದಾರೆ. ಕೇವಲ ಇಷ್ಟನ್ನೇ ತಿಳಿಸುತ್ತಾರೆ, ಮಕ್ಕಳೇ ಎಲ್ಲರಿಗೆ ಇದನ್ನೇ ಹೇಳಿ ನನ್ನನ್ನು ನೆನಪು ಮಾಡಿ. ತಂದೆಯ ಸೇವೆಯಲ್ಲಿ ಹೆಜ್ಜೆಯನ್ನಿಡದೆ ಇದ್ದರೆ ಅವರು ಪದಮದಷ್ಟನ್ನು ಹೇಗೆ ಪಡೆಯುತ್ತಾರೆ? ಸರ್ವೀಸಿನಿಂದಲೇ ಪದಮಾಪತಿಗಳಾಗಲು ಸಾಧ್ಯ. ಸೇವೆಯ ಒಂದೊಂದು ಹೆಜ್ಜೆಯಲ್ಲಿ ಪದಮದಷ್ಟನ್ನು ತೆಗೆದುಕೊಂಡು ಬರುತ್ತದೆ. ಸರ್ವೀಸಿಗಾಗಿ ಮಕ್ಕಳು ಎಲ್ಲೆಲ್ಲಿಂದ ಓಡಿ ಬರುತ್ತಾರೆ. ಎಷ್ಟೊಂದು ಹೆಜ್ಜೆಗಳನ್ನಿಡಬೇಕಾಗುತ್ತದೆ. ಅವರಿಗೆ ಪದಮಗಳು ಸಿಗುತ್ತದೆ ಅಲ್ಲವೇ? ಬುದ್ಧಿಯು ಇದನ್ನೂ ಸಹ ಹೇಳುತ್ತದೆ, ಮೊಟ್ಟ ಮೊದಲು ಶೂದ್ರರನ್ನು ಬ್ರಾಹ್ಮಣರನ್ನಾಗಿ ಮಾಡಬೇಕು. ಬ್ರಾಹ್ಮಣರನ್ನಾಗಿಯೇ ಮಾಡದಿದ್ದರೆ ಮತ್ತೆ ಇನ್ನೇನಾಗುತ್ತೀರಿ? ಸರ್ವೀಸ್ ಅಂತೂ ಬೇಕಲ್ಲವೇ? ಮಕ್ಕಳಿಗೆ ಸರ್ವೀಸಿನ ಸಮಾಚಾರವನ್ನು ಏಕೆ ತಿಳಿಸಲಾಗುತ್ತದೆ ಎಂದರೆ ಉಮಂಗ ಉತ್ಸಾಹ ಬರಲೆಂದು. ಒಂಟಿಯಾದೆ ಎಂದು ಕೊರಗಬೇಡ. ಸೂರ್ಯನು ಒಂಟಿ, ಚಂದ್ರನು ಒಂಟಿ, ಆದರೂ ಜಗಕ್ಕೆ ಬೆಳಕು ನೀಡುತ್ತಿಲ್ಲವೇ? ಒಂಟಿಯಾದಾಗಲೇ ನೀನು ಏನು ಎಂದು ಅರ್ಥವಾಗುವುದು, ನಿನ್ನ ಸಾಮರ್ಥ್ಯ ಎಷ್ಟು ಎಂದು ತಿಳಿಯುವುದು.
ಅಣ್ಣ, ಬಾಬಾ ಹೇಳ್ತಾರೆ, ಸ್ವರ್ಗದಲ್ಲಿ ಯಾರೂ ಹೋಗಲು ಸಾಧ್ಯವಿಲ್ಲ. ಜನ್ಮವಂತೂ ಇಲ್ಲಿಯೇ ತೆಗೆದುಕೊಳ್ಬೇಕಾಗತ್ತೆ. ಹೊಸ ಪ್ರಪಂಚ ಮತ್ತು ಹಳೆಯ ಪ್ರಪಂಚದಲ್ಲಿ ಅಂತರವಂತೂ ಇದೆ. ಇದಕ್ಕೆ ಸತ್ಯುಗ ಎಂದು ಹೇಳುವುದಿಲ್ಲ. ಈಗಂತೂ ಕಲಿಯುಗವಾಗಿದೆ ಅಲ್ಲವೇ? ಮನುಷ್ಯರದ್ದು ಸಂಪೂರ್ಣ ಕಲ್ಲು ಬುದ್ಧಿಯಾಗಿದೆ. ಎಲ್ಲಿಯಾದರೂ ಸ್ವಲ್ಪ ಸುಖ ನೋಡಿದರೂ ಸಾಕು, ಅದನ್ನೇ ಸ್ವರ್ಗ ಎಂದು ತಿಳಿಯುತ್ತಾರೆ. ಇದನ್ನ ತಂದೆಯೇ ತಿಳಿಸ್ತಾರೆ. ತಂದೆಯು ಯಾರ ನಿಂದನೆ ಮಾಡೋದಿಲ್ಲ. ತಂದೆಯು ಶಿಕ್ಷಣವನ್ನ ಕೊಡ್ತಾರೆ, ಎಲ್ಲರಿಗೆ ಸದ್ಗತಿಯನ್ನ ಕೊಡ್ತಾರೆ. ಭಗವಂತನು ತಂದೆಯಾಗಿದ್ದಾರೆ ಅಂದ ಮೇಲೆ ತಂದೆಯಿಂದ ಅವಶ್ಯವಾಗಿ ಏನಾದರೂ ಸಿಗಬೇಕಲ್ವಾ? ತಂದೆಯ ಶಬ್ದವೂ ಸಹ ಈ ರೀತಿ ಇದೆ. ಅದರಿಂದ ಆಸ್ತಿಯ ವಾಸನೆಯು ಅವಶ್ಯವಾಗಿ ಬರುತ್ತೆ. ಭಲೆ ಚಿಕ್ಕಪ್ಪ, ದೊಡ್ಡಪ್ಪ, ಮಾವ ಮೊದಲಾದವರಿಗೆ ಅದರಿಂದ ಆಸ್ತಿಯ ಸುವಾಸನೆ ಬರೋದಿಲ್ಲ. ತಂದೆಯು ಸರಿಯಾಗಿ ಹೇಳ್ತಾರೆ ಎಂಬುದನ್ನ ಅಂತರ್ಮುಖಿಯಾಗಿ ವಿಚಾರ ಮಾಡಬೇಕು. ಗುರುವಿನ ಬಳಿ ಯಾವುದೇ ಆಸ್ತಿ ಇರುವುದಿಲ್ಲ. ಅವರಂತೂ ತಾನೇ ಮನೆ ಮಠವನ್ನ ಬಿಡುತ್ತಾರೆ.
ವಿದ್ಯೆಯು ನೆನಪಿದ್ದರೆ 84 ಜನ್ಮಗಳ ಚಕ್ರವೂ ಸಹ ನೆನಪಿಗೆ ಬಂದು ಬಿಡುತ್ತದೆ. ಇಲ್ಲಿ ಕುಳಿತುಕೊಂಡರೆ ಎಲ್ಲವೂ ನೆನಪಿಗೆ ಬರುವುದು. ಆದರೆ ಇದು ಸಹ ನೆನಪಿಗೆ ಬರುವುದಿಲ್ಲ. ಒಂದು ವೇಳೆ ನೆನಪಿಗೆ ಬಂದರೆ ಅನ್ಯರಿಗೂ ತಿಳಿಸುವರೂ ಸಹ. ಚಿತ್ರಗಳಂತೂ ಎಲ್ಲರ ಬಳಿಯೂ ಇದೆ. ಶಿವನ ಚಿತ್ರವನ್ನು ಕುರಿತು ನೀವು ಯಾರಿಗೆ ತಿಳಿಸುತ್ತೀರೆಂದರೆ ಎಂದಿಗೂ ಅವರು ಕ್ರೋಧ ಮಾಡುವುದಿಲ್ಲ. ಹೇಗೆ ತಾವು ಬಂದರೆ ನಾವು ನಿಮಗೆ ತಿಳಿಸುತ್ತೇವೆ. ಈ ಶಿವನು ಬೇಹದ್ದಿನ ತಂದೆಯಲ್ಲವೇ? ಇವರ ಜೊತೆ ತಮ್ಮ ಸಂಬಂಧವೇನು? ವ್ಯರ್ಥ ಚಿತ್ರಗಳಂತೂ ಇರುವುದಿಲ್ಲ. ಶಿವನಿಗಾಗಿ ಅವಶ್ಯವಾಗಿ ಹೇಳುತ್ತಾರೆ ಇವರು ಭಗವಂತನಾಗಿದ್ದಾರೆಂದು. ಭಗವಂತನಂತೂ ನಿರಾಕಾರನೇ ಆಗಿದ್ದಾರೆ. ಅವರಿಗೆ ತಂದೆಯೆಂದು ಹೇಳಲಾಗುತ್ತದೆ. ಅವರು ಶಿಕ್ಷಣವನ್ನು ಕೊಡುತ್ತಾರೆ. ನಿಮ್ಮ ಆತ್ಮವು ಶಿಕ್ಷಣವನ್ನು ತೆಗೆದುಕೊಳ್ಳುತ್ತದೆ. ಆತ್ಮವೇ ಎಲ್ಲವನ್ನೂ ಮಾಡುತ್ತದೆ. ಶಿಕ್ಷಕನೂ ಸಹ ಆತ್ಮವೇ ಆಗುತ್ತದೆ. ತಂದೆಯು ಈ ರಥದಲ್ಲಿ ಬಂದು ಓದಿಸುತ್ತಾರೆ, ಸತ್ಯಯುಗದ ಸ್ಥಾಪನೆ ಮಾಡುತ್ತಾರೆ ಅಂತ ಬಾಬಾ ಹೇಳ್ತಾರೆ ತಮ್ಮ. ಸೂರ್ಯ ಚಂದ್ರರಂತೆ ನೀ ಜಗತ್ತಿಗೆ ಬೆಳಕು ನೀಡುವುದೂ ಬೇಡ, ನಿನ್ನ ಬದುಕಿಗೆ ನೀನು ಬೆಳಕಾಗು ಸಾಕು, ಆಗ ನಿನ್ನ ಬದುಕು ಧನ್ಯವಾಗತ್ತಂತೆ ತಮ್ಮ.
ಅಣ್ಣ, ಬಾಬಾ ಹೇಳ್ತಾರೆ, ಗೃಹಸ್ಥೆ ವ್ಯವಹಾರದಲ್ಲಿರುತ್ತಾ ಕೇವಲ ಪವಿತ್ರರಾಗಿರ್ಬೇಕು. ಬಾಬಾ ಸರ್ವಿಸ್ ಸಿಗುವುದಿಲ್ಲ ಎಂದು ನೀವು ಹೇಳ್ತೀರಿ. ಅರೆ, ನೀವು ಬಹಳಷ್ಟು ಸರ್ವಿಸ್ ಮಾಡಬಲ್ಲಿರಿ. ಗಂಗಾ ನದಿಯ ತೀರದಲ್ಲಿ ಹೋಗಿ ಕುಳಿತುಕೊಳ್ಳಿ, ತಿಳಿಸಿ ಈ ನೀರಿನ ಸ್ನಾನ ಮಾಡೋದ್ರಿಂದ ಏನಾಗುವುದು? ಪತಿತ ಪಾವನರಾಗಿ ಬಿಡುತ್ತಾರೆಯೇ? ನೀವಂತೂ ಭಗವಂತನಿಗೆ ಹೇ ಪತಿತ ಪಾವನ ಬನ್ನಿ, ಬಂದು ಪಾವನರನ್ನಾಗಿ ಮಾಡಿ ಎಂದು ಹೇಳ್ತೀರಿ. ಅಂದ ಮೇಲೆ ಅವರು ಪತಿತ ಪಾವನನೋ ಅಥವಾ ಈ ಗಂಗೆಯೋ?
ಇಂತಹ ನದಿಗಳಂತೂ ಸದಾ ಇದ್ದೇ ಇರುತ್ತೆ. ತಂದೆಯು ಪತಿತ ಪಾವನನಂತೂ ಒಬ್ಬರೇ ಆಗಿದ್ದಾರೆ. ಈ ನೀರಿನಿಂದ ನದಿಗಳಂತೂ ಸದಾ ಇದ್ದೇ ಇರುತ್ತೆ. ಆದರೆ ತಂದೆಯು ಪಾವನರಾಗಿ ಮಾಡುವುದಕ್ಕಾಗಿಯೇ ಬರಬೇಕಾಗುತ್ತೆ. ಪುರುಷೋತ್ತಮ ಸಂಗಮ ಯುಗದಲ್ಲಿಯೇ ಬರ್ತಾರೆ, ಬಂದು ಪಾವನರನ್ನಾಗಿ ಮಾಡ್ತಾರೆ. ಅಲ್ಲಿ ಯಾರೂ ಪತಿತರಿರೋದಿಲ್ಲ. ಹೆಸರೇ ಆಗಿದೆ ಸ್ವರ್ಗ, ಹೊಸ ಪ್ರಪಂಚ. ಈಗಂತೂ ಹಳೆಯ ಪ್ರಪಂಚವಾಗಿದೆ. ಈ ಸಂಗಮ ಯುಗದಲ್ಲಿ ತಂದೆ ಬರುತ್ತಾರೆ. ಇದರ ಬಗ್ಗೆ ಯಾರಿಗೂ ಗೊತ್ತಿಲ್ಲ, ನಿಮಗೆ ಗೊತ್ತಿದೆ.
ನೀವು ಎಷ್ಟು ಯುಕ್ತಿಯಿಂದ ತಿಳಿಸುತ್ತೀರಿ, ಆದರೂ ಸಹ ಕೋಟಿಯಲ್ಲಿ ಕೆಲವರಿಗೆ ಬುದ್ಧಿಯಲ್ಲಿ ಕುಳಿತುಕೊಳ್ಳುತ್ತದೆ. ಇದು ಅವರ ವಿಶೇಷತೆಗಳೂ ಸಹ ಬುದ್ಧಿಯಲ್ಲಿ ಬಂದು ಬಿಡುತ್ತದೆ. ಅಂದಾಗ ತಮ್ಮನ್ನು ಪರಿಶೀಲನೆ ಮಾಡಿಕೊಳ್ಳಬೇಕು. ನಾವೆಲ್ಲರೂ ತಂದೆಯನ್ನು ನೆನಪು ಮಾಡುತ್ತೇವೆಯೇ ಅಥವಾ ಮತ್ಯಾವ ಕಡೆಯಾದರೂ ಬುದ್ಧಿಯು ಹೋಗುತ್ತದೆಯೇ? ನಿಮ್ಮ ಬುದ್ಧಿಗೆ ಈಗ ತಿಳುವಳಿಕೆ ಸಿಗುತ್ತದೆ. ಎಷ್ಟು ಮಧುರಾತಿ ಮಧುರ ಮಾತುಗಳನ್ನು ತಿಳಿಸುತ್ತಾರೆ, ಯುಕ್ತಿಗಳನ್ನು ತಿಳಿಸುತ್ತಾರೆ. ನೀವು ಯಾರಿಗೆ ತಿಳಿಸಿದರೂ ಮತ್ತೆ ಅವರು ನಿಮ್ಮ ಶತ್ರುಗಳು ಆಗುವುದಿಲ್ಲ. ಶಿವತಂದೆಯೇ ನಿಮ್ಮ ತಂದೆ ಶಿಕ್ಷಕ ಸದ್ಗುರುವಾಗಿದ್ದಾರೆ. ಅವರನ್ನು ನೆನಪು ಮಾಡಿ ತಿಳಿಸುವುದಕ್ಕೆ ಯುಕ್ತಿ ರಚಿಸಬೇಕು. ಬ್ರಹ್ಮನ ಚಿತ್ರದ ಬಗ್ಗೆ ಬಹಳ ಹಿಂದೆ ಬೀಳುತ್ತಾರೆ. ಶಿವನ ಚಿತ್ರವನ್ನು ನೋಡಿ ಎಂದೂ ಮಾತನಾಡುವುದಿಲ್ಲ. ಇವರಂತೂ ಆತ್ಮಗಳ ತಂದೆಯಲ್ಲವೇ? ಆದ್ದರಿಂದ ತಂದೆಯನ್ನು ನೆನಪು ಮಾಡಿ, ಇದರಿಂದ ಅನೇಕರಿಗೆ ಲಾಭವಾಗತ್ತೆ ಅಂತ ಬಾಬಾ ಹೇಳ್ತಿದ್ದಾರೆ. ತಮ್ಮ ಯಾವ ವ್ಯಕ್ತಿಯು ಕೆಟ್ಟ ದಿನಗಳನ್ನು ತನ್ನ ಜೀವನದಲ್ಲಿ ನೋಡಿರುತ್ತಾನೆ, ಅವನು ಎಂದಿಗೂ ಬೇರೆಯವರಿಗೆ ಕೆಟ್ಟದ್ದನ್ನು ಬಯಸುವುದಿಲ್ಲ.
ಅಣ್ಣ, ಬಾಬಾ ನಮ್ಮೆಲ್ಲರಿಗೂ ಧಾರಣೆಗಾಗಿ ಹೇಳ್ತಾರೆ. ಗೃಹಸ್ಥ ವ್ಯವಹಾರದಲ್ಲಿರುತ್ತಾ ಬಹಳ ಯುಕ್ತಿಯಿಂದ ನಡೆಯಬೇಕಾಗಿದೆ. ಯಾರಿಗೂ ಬೇಸರ ಪಡಿಸಬಾರದು. ಅವಶ್ಯವಾಗಿ ಪವಿತ್ರರೂ ಆಗಬೇಕು. ಒಬ್ಬ ತಂದೆಯಿಂದ ಅವಿನಾಶಿ ಜ್ಞಾನ ರತ್ನಗಳ ಧಾನ್ಯಗಳನ್ನ ಪಡೆದುಕೊಂಡು ತಮ್ಮ ಬುದ್ಧಿರೂಪಿ ಜೋಳಿಗೆಯನ್ನ ಸಂಪನ್ನವಾಗಿಟ್ಟುಕೊಳ್ಬೇಕು. ಬುದ್ಧಿಯನ್ನ ಅಲೆದಾಡಿಸಬಾರದು. ಸಂದೇಶವಾಹಕರಾಗಿ ಎಲ್ಲರಿಗೆ ಸಂದೇಶವನ್ನ ಕೊಡಬೇಕು.
ಇವತ್ತು ವರದಾನದಲ್ಲಿ ಬೇಹದ್ದಿನ ವೈರಾಗ್ಯ ವೃತ್ತಿಯ ಮುಖಾಂತರ ಸರ್ವ ಆಕರ್ಷಣೆಗಳಿಂದ ಮುಕ್ತರಾಗಿರುವಂತಹ ಸತ್ಯ ರಾಜಋಷಿ ಭವ. ರಾಜಋಷಿ ಅರ್ಥಾತ್ ಒಂದು ಕಡೆ ರಾಜ್ಯ, ಇನ್ನೊಂದು ಕಡೆ ಋಷಿ ಅರ್ಥಾತ್ ಬೇಹದ್ದಿನ ವೈರಾಗಿ. ಒಂದು ವೇಳೆ ನಿಮಗೆ ನಿಮ್ಮಲ್ಲಿ ಅಥವಾ ವ್ಯಕ್ತಿಯಲ್ಲಿ ಅಥವಾ ವಸ್ತುವಿನಲ್ಲಿ ಏನಾದರೂ ಸೆಳೆತವಿದ್ದರೆ ರಾಜಋಷಿ ಎನಿಸುವುದಿಲ್ಲ. ಯಾರ ಸಂಕಲ್ಪ ಮಾತ್ರದಲ್ಲೂ ಸ್ವಲ್ಪ ಸೆಳೆತ ಇದ್ದಿದ್ದೇ ಆದರೆ ಅವರ ಕಾಲು ಎರಡೂ ನೌಕೆಯಲ್ಲಿಟ್ಟ ಹಾಗೆ, ನಂತರ ಇಲ್ಲಿನವರು ಇಲ್ಲ, ಅಲ್ಲಿನವರು ಇಲ್ಲ. ಆದ್ದರಿಂದ ರಾಜ ಋಷಿಗಳಾಗಿ ಬೇಹದ್ದಿನ ವೈರಾಗಿಗಳಾಗಿ ಅರ್ಥಾತ್ ಒಬ್ಬ ತಂದೆಯ ವಿನಃ ಬೇರೊಬ್ಬರಿಲ್ಲ.
ಈ ಪಾಠವನ್ನು ಪಕ್ಕ ಮಾಡಿಕೊಳ್ಳಿ. ಕ್ರೋಧ ಅಗ್ನಿ ರೂಪವಾಗಿದೆ, ಯಾವುದು ತನ್ನನ್ನು ಸುಟ್ಟು ಹಾಕುತ್ತದೆ ಮತ್ತು ಅನ್ಯರನ್ನು ಸುಟ್ಟು ಹಾಕಿಬಿಡುತ್ತದೆ. ಆದ್ದರಿಂದ ಕ್ರೋಧ ಮುಕ್ತರಾಗಿ. ನಾನು ಅಂದ್ಕೊಳ್ತೀನಿ ಈ ಅಣ್ಣ ತಮ್ಮರ ವಾರ್ತಾಲಾಪ ನಿಮ್ಮೆಲ್ಲರಿಗೂ ಇಷ್ಟ ಆಗ್ತಾ ಇದೆ. ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತ ಮರಿಬೇಡಿ. ಓಂ ಶಾಂತಿ.